ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ಈಗ ಹಿಟ್ಟು ನಾದ್ಲಗತ್ತೀನಿ ನೋಡ್ರಿ. ಹಿಟ್ಟು ಹಿಟ್ಟು ನಾದಿ ಇಟ್ಟು ಬಿಡ್ತೀನಿ ನೋಡ್ರಿ. ಜರ ನೆನೀತದ ನೋಡ್ರಿ ಇದು. ಉಪ್ಪು ಹಾಕಿ ನೋಡ್ರಿ. ಪೈಲ ಸ್ವಲ್ಪ ನೀರು ಹಾಕೋಬೇಕು ನೋಡ್ರಿ. ಮತ್ತು ಆಮೇಲಿಂದ ಸಿಗ್ತೀನಿ ರೀ, ಹಿಟ್ಟು ನಾದದಾಗ ಸಿಗ್ತೀನಿ ರೀ ಮತ್ತು ನಿಮಗೆ. ನೋಡ್ರಿ, ಇಲ್ಲಿ ಇದು ಮಾಡಿಟ್ಟಿ ನೋಡ್ರಿ. ಕಾ ಆ ಸಾಂಬಾರು ಮಾಡ್ಬೇಕು ನೋಡ್ರಿ. ಬ್ಯಾಳಿ ಸಾಂಬಾರು ಕುದಿಸಿಟ್ಟಿ ನೋಡ್ರಿ ಈಗ ಕುಕ್ಕರ್ನಾಗ. ಈಗ ಸಾಂಬಾರು ಮಾಡ್ಬೇಕ್ರಿ. ಇಲ್ಲಿ ನೋಡ್ರಿ, ಪಲ್ಯ ಮಾಡಿ ನೋಡ್ರಿ, ಎಷ್ಟಾಗ್ಯದ ನೋಡ್ರಿ. ಈಗ ಪಲ್ಯ ಬೆಳ್ಳುಳ್ಳಿ ಪಾನೆ ಹೊಡ್ತೀನಿ ಅಟ್ಟೇನ್ರಿ. ಬೆಳ್ಳುಳ್ಳಿ, ಖಾರ, ಉಪ್ಪ, ಆಮೇಲೆ ಖಾರ ಹಿಂಡಿ, ಶೇಂಗಾ ಹಿಂಡಿ ಇವೆಲ್ಲ ಮಾಡೀನಿ ನೋಡ್ರಿ. ಇವೆಲ್ಲ ಹಾಕಿ ಮಾಡೀನಿ ನೋಡ್ರಿ. ಕಿಟ್ ತಟಕೆ ಆಗ್ಯದ ನೋಡ್ರಿ, ತಟಕ ಆಗ್ಯದ. ಮತ್ತು ನೋಡ್ರಿ, ಇಲ್ಲಿ ಹಿಟ್ಟು ನಾದಿಟ್ಟಿ ನೋಡ್ರಿ. ಈಗ ಈಗ ರೀ ಹಿಟ್ಟು ಹಿಟ್ಟ ನಾದಿಟ್ಟಿ ನೋಡ್ರಿ. ಈಗ ಪಾನೆ ಹೊಡಿತೀನಿ ರೀ. ಖಾರಬೇಳೆ ಪಾನೆ ಹೊಡೆದು ಆಮೇಲಿಂದ ಅನ್ನಕ್ಕೆ ಇಡ್ತೀನಿ. ಆಮೇಲೆ ಚಪಾತಿ ಮಾಡ್ತೀನಿ ನೋಡ್ರಿ. ಮಕ್ಕಳು ಇವತ್ತು ಸ್ಕೂಲ್ಗೆ ಹೋಗಿಲ್ಲ ನೋಡ್ರಿ. ಶೌರ್ಯಾಗ ಮೈಕೈ ಎಲ್ಲ ನುಸ್ಲುಗತ್ತದಂತ ಅದಕ್ಕೆ ಹೋಗಿಲ್ರಿ ಅವ. ಪ್ರತೀಕ್ನು ಹೋಗಿಲ್ರಿ, ಅವನಿಗೆ ನೆಗಡಿ ಕೆಮ್ಮ ಅವನಿಗೆ ಅದ ರೀ. ಅದಕ್ಕೆ ಇಬ್ಬರು ಸ್ಕೂಲ್ ಹೋಗಿಲ್ಲ ನೋಡ್ರಿ. ನಾಳೆ ಕಳಿಸ್ತೀನಿ, ಯಾಕಂದ್ರೆ ಕ್ಲೈಮೇಟು ಸ್ವಲ್ಪ ಡಲ್ಲಾಗದ ನೋಡ್ರಿ. ಮಳೆನೂ ಹೊಂಟದ್ರಿ ಸಣ್ಣಾಗಿ, ಅದಕ್ಕೆ ಹೋಗಿಲ್ಲ ನೋಡ್ರಿ ಅವರು. ನಾಳೆ ಕಳಿಸ್ತೀನಿ ರೀ, ಆರಾಮ ಮಾಡ್ರಿ ಅಂದಿನ ಮನ್ಯಾಗ. ನೋಡ್ರಿ, ಇಲ್ಲಿ ಶಾವ್ಗೆ ಉಪ್ಪಿಟ್ಟು ಅದ ನೋಡ್ರಿ. ಶಾವ್ಗೆ ಉಪ್ಪಿಟ್ಟು ನಮ್ಮ ನಾದ್ನಿ ತಂದು ಕೊಟ್ಟಾರ ನೋಡ್ರಿ. ನಮ್ಮ ನಾದ್ನಿ ತಂದು ಕೊಟ್ಟರು. ನಮ್ಮ ಯಜಮಾನ್ರಿಗೆ ನಾ ನಿನ್ನಿಂದ ಅನ್ನ ಇತ್ತು ನೋಡ್ರಿ, ಚಿತ್ರಾನ್ನ ಮಾಡಿಕೊಟ್ಟ. ಆಮೇಲೆ ಒಂದು ಚಪಾತಿ ಮಾಡಿಕೊಟ್ಟು ನೋಡ್ರಿ. ಊಟ ಮಾಡಿ ಹೋಗ್ಯಾರ ನೋಡ್ರಿ. ಈಗ ಒಂದು ಚಪಾತಿ ಮಾಡಿಕೊಟ್ಟು ನಿನ್ನಿಂದ ಚಿತ್ರ ಇದು ನಿನ್ನಿಂದ ಅನ್ನ ಇತ್ತು, ಒಗ್ಗರಣೆ ಹಾಕಿ ನೋಡ್ರಿ. ಊಟ ಮಾಡಿ ಹೋಗ್ಯಾರ ಅವರು. ಇವರು ಸ್ಕೂಲ್ಗೆ ಹೋಗಿಲ್ಲಲ್ರಿ, ಆರಾಮಿಲ್ಲಲ್ರಿ, ಅದಕ್ಕೆ ಉಪ್ಪಿಟ್ಟು ತಿಲ್ಲಗತ್ತಾರ ನೋಡ್ರಿ. ನಾನು ಸ್ವಲ್ಪ ತಿಲ್ಲಗತ್ತೀನಿ ನೋಡ್ರಿ. ತಿಂದು ಅಡುಗೆ ಮಾಡ್ತೀನಿ ರೀ. ಅನ್ನಕ್ಕೆ ಇಟ್ಟೀನಿ, ಖಾರಬೇಳೆ ಸಾಂಬಾರು ಮಾಡೀನಿ ನೋಡ್ರಿ. ಚಪಾತಿ ಅಟ್ಟೆ ಮಾಡ್ಬೇಕು ನೋಡ್ರಿ. ಪಲ್ಯ ಅದೆಲ್ಲ ಆಗ್ಯದ ಈಗ ನೋಡ್ರಿ. ಶೌರ್ಯ ಪ್ರತೀಕ್ ಇಬ್ರು ಊಟ ಮಾಡ್ಲತ್ತಾರ, ನಾಷ್ಟ ಮಾಡ್ಲತ್ತಾರ ನೋಡ್ರಿ. ಸ್ನಾನ ಮಾಡ್ಕೊಂಡಾರ್ರಿ ಇಬ್ರು. ಸ್ನಾನ ಇಬ್ರದ್ದು ಮೂರು ಮಂದಿ ಸ್ನಾನ ಆಗ್ಯದ್ರಿ. ರೆಡಿ ಮಾಡಿಲ್ರಿ, ಯಾಕಂದ್ರೆ ಬೆಳಗ್ಗೆ ಭಾಳ ಕೆಲಸ ಇತ್ತಲ್ರಿ, ಅದಕ್ಕೆ ರೆಡಿ ಮಾಡೋದೇ ಆಗಿಲ್ಲ ನೋಡ್ರಿ. ನಮ್ಮ ಚಿನ್ನಿ ಬಂಗಾರಿಗೆ ನಾ ಮನಗೋಸುಲಗತ್ತೀನಿ ನೋಡ್ರಿ. ನಮ್ಮ ಚಿನ್ನಿ ಬಂಗಾರಿ ಮನ್ಕೊಳಗತ್ತಾವ ನೋಡ್ರಿ. ಏನು ಮಾಡ್ಲತ್ರಿ?
ಹ್ಞೂ ಹಾಯ್ ಮಾಡ್ರಿ. ಹಂಗೆ ಒರೆಸ್ಕೋಬಾರ್ದು, ಕರ್ಚಿಪ್ ತಗೋ ಪಾಪ. ನೆಗಡಿ ಭಾಳ ಬಂದದ ನೋಡ್ರಿ ನನ್ನ ಮಗನಿಗೆ, ನೆಗಡಿ ಫುಲ್ಲು ಕೋಲ್ಡ್ ಆಗ್ಯದ ನೋಡ್ರಿ. ಬಾ. ಹ್ಞೂ ತಿನ್ನಿ ತಿನ್ರಿ ಅಪ್ಪ. ಆಮೇಲೆ ಬಿಸಿ ಚಪಾತಿ ಮಾಡ್ತೀನಿ, ಬಿಸಿ ಚಪಾತಿ ಊಟ ಮಾಡೋ ಅಂತಾರೆ. ಹಾಂ ಹಾಂಪ್ಪ, ಊಟ ಮಾಡಿ ರೆಸ್ಟ್ ಮಾಡ್ರಿ. ಈಗ ಎಲ್ಲಿ ತಿರ್ಗಕ್ಕೆ ಹೋಗ್ಬೇಡ್ರಿ, ಮಳೆ ಸಣ್ಣ ಮಳೆ ಹೊಂಟದ, ರೆಸ್ಟ್ ಮಾಡ್ರಿ ಮನ್ಯಾಗೆ. ಹಾಂ ನಡಿ ನೋಡ್ರಿ, ನಾ ಮುಂಜಾನೆ ಅಂತೀನಿ ಇವನಿಗ ಪ್ರತ್ಯೇಕಗ, ಸ್ಕೂಲಿಗೆ ಹೋಗು ಸ್ಕೂಲಿಗೆ ಹೋಗು, ನೆಗಡಿ ಅದ ಕೆಮ್ಮದ ಏನಾಗಲ್ಲ ಹೋಗು, ಸ್ವಲ್ಪ ಜ್ವರನೂ ಲೈಟಾಗಿದೆ ಏನಾಗಲ್ಲ ಹೋಗು, ಮತ್ತು ದವಾಖಾನಿಗೆ ಹೋಗಮ್ಮಿ. ಹೋಗಿ ಬಂದೀವಿ ದವಾಖಾನಿ ಮೊನ್ನೆ, ಏನಾಗಲ್ಲ ಹೋಗು ಔಷಧ ಹಾಕ್ತೀನಿ ಹೋಗು ಅಂತ ಅಂದ, ಹೋಗಿಲ್ಲ ನೋಡ್ರಿ. ಈಗ ಟೈಮ್ ಎಟ್ಟಾಗ್ಯದ, ಒಂಬತ್ತುವರೆ ಆಗ್ಯದ. ಈಗ ಸ್ಕಾ ಸಾಲಿಗೆ ಹೋಗ್ತೀನಿ ಅಂತ ನೋಡ್ರಿ. ನಾ ಸ್ಕೂಲಿಗೆ ಹೋಗ್ತೀನಿ, ನಾ ಬ್ಯಾಗ್ ಹಾಕೊಂಡು ಕೂತಾನ ನೋಡ್ರಿ. ಎಲ್ಲೋತಿ ಸಾಲಿಗೆ ಹೋತಿ? ಈಗ ಬೈತಾರ ಮೇಡಮ್, ಈಗ ಒಂಬತ್ತುವರೆ ಆಗ್ಯದ, ಒಂಬತ್ತು ಗಂಟೆಗೆ ಸ್ಕೂಲ್ ಇದು ಆತದ. ಮುಂಜಾನೆ ಎಟ್ಟು ಹೋಗು ಹೋಗು ಅಂದ ಹೋಗ್ಲಿಲ್ಲ, ಒಯ್ದು ಬಟ್ ಪಪ್ಪ ಒಯ್ದು ಬಿಟ್ಟು ಬರ್ತಾರೆ, ನಡಿ ನಡಿ ಇಬ್ರಿಗೆ ನಡಿ ಅಂದ್ರೆ ವಾಲ್ ವಾಲ್ ಅಂದ್ರೆ ಅಲ್ಲಿ ಇಬ್ರು. ಹಾಂ ಈಗ ಹೋತಿರಿ? ಹೋತಿ ಈಗ ಹೋಗು, ನಾ ಬಿಡ್ಲಿಕ್ಕೆ ಬರಲ್ಲ, ನೀವು ಒಬ್ಬನೇ ಹೋತಿ? ಮೇಡಮ್ ಬೈತಾರೆ ಈಗ, ಈಗ ಟೈಮ್ ಆಗ್ಯದ ಈಗ ನೋಡ್ರಿ. ಇವನು ರೆಡಿ ಆಗ್ಯಾನ ನೋಡ್ರಿ ಈಗ ಹೋಲಕ್ಕೆ. ಮುಂಜಾನೆ ಹೋಗ್ರೋ ಹೋಗ್ರೋ ಅಂದ್ರೆ ಇಲ್ಲ ನಂಗೆ ಆರಾಮಿಲ್ಲ, ನಾವು ಹೋಗಲ್ಲ ಹೋಗಲ್ಲ ಅಂತಂದ್ರು. ಆರಾಮ್ನು ಇರ್ಲಿಲ್ಲ ಬಿಡ್ರಿ ಇವ್ರೀಗ ಇಬ್ರೀಗ. ನೆಗಡಿ ಜ್ವರ ಕೆಮ್ಮು ಅದೆಲ್ಲ ಇಬ್ರಿಗೆ ಅದೇ ಅದ ನೋಡ್ರಿ. ನಮ್ಮ ಚಿನ್ನಿ ಬಂಗಾರಿಗೂ ನೆಗಡಿ ಭಾಳ ಅದ ನೋಡ್ರಿ. ದವಾಖಾನಿಗೆ ಹೋಗಿ ಬಂದೀವಿ ಅಂದ್ರೆ ನೆಗಡಿ ಕಮ್ಮಿ ಆಗಲಾಗ್ಯದ ನೋಡ್ರಿ. ಅದಕ್ಕೆ ಅರ್ಶಿನ ಗುಟ್ಟಿ ಹಾಕೀನಿ ನೋಡ್ರಿ ಮುಂಜಾನೆ. ಈಗ ನೋಡ್ರಿ ಚಿನ್ನಿ ಮನ್ಕೊಂಡಾಳ ನೋಡ್ರಿ, ಇಲ್ಲಿ ಚಿನ್ನಿ ಮನ್ಕೊಂಡಾಳ. ಪಟ್ ಪಟ್ ಅಂತ ಕೆಲಸ ಮುಗಿಸ್ಕೊಂತೀನಿ ರೀ. ಚಪಾತಿ ಮಾಡ್ತೀನಿ ರೀ, ಈ ಉಪ್ಪಿಟ್ಟು ತಿಂತೀನಿ ರೀ, ಚಪಾತಿ ಮಾಡ್ತೀನಿ. ಚಪಾತಿ ಮಾಡಾದ್ಮೇಲೆ ಬಟ್ಟಿ ಬಾಂಡೆ ಮುಗಿಸ್ಕೊಂತೀನಿ ರೀ. ಕ್ಲೈಮೇಟ್ ಸ್ವಲ್ಪ ಡಲ್ ಆಗದಲ್ರಿ, ಪಟ್ ಪಟ್ ಮಾಡ್ತೀನಿ ರೀ. ಯಾಕಂದ್ರೆ ಮಳೆ ಬಂದು ಅಂದ್ರೆ ಅರ್ಬಿನೇ ಒಣಗಲ್ಲ ನೋಡ್ರಿ. ಅರ್ಬಿ ಒಣಗಲಿ ಅಂದ್ರೆ ಮತ್ತು ಮಾರನೇ ದಿನ ಸುಮ್ಮನೆ ತೊಂದರೆ ಆಗ್ತದ್ರಿ. ಅದಕ್ಕೆ ಪಟ್ ಪಟ್ ಅಂತ ಮುಗಿಸ್ತೀನಿ ನೋಡ್ರಿ. ಕಳೀರಿ ಬ್ಯಾಗ್ ಕಳೀರಿ, ನಾಳೆ ಹೋಗುವಂತ್ರಿ. ಬೆಳಗ್ಗೆ ಜಲ್ದಿ ಎದ್ದು ಸ್ನಾನ ಮುಗಿಸ್ಕೊಂಡು ರೆಡಿಯಾಗಿ ಮಾಡ್ತೀನಿ. ರೆಡಿ ಮಾಡಿ ರೆಡಿ ಮಾಡಿಸ್ಕೊಂಡು ಹೋಗೋಂತ್ರಿ. ಆಪ ನೀವು ಹೋಮ್ವರ್ಕ್ ಇತ್ತಂದ್ರೆ ಹೋಮ್ವರ್ಕ್ ಮಾಡಿರಿ, ಇಲ್ಲ ರೆಸ್ಟ್ ಮಾಡಿರಿ. ಹೋಮ್ವರ್ಕ್ ಮಾಡ್ತೀರಿ? ಹೋಮ್ವರ್ಕ್ ಮಾಡಿರಿ. ಹಾಂ
ಒಯ್ಕೊಡು.
ಅದು ಇರಲಿ, ನಾಳೆ ಸ್ಕೂಲ್ಗೆ ಹೋಗೋ ಮುಂದೆ ತೊಗೊಂಡು ಹೋಗತ್ತಿ. ಇದು ಇದ್ದಿದ್ರಲ್ಲಿ ಬರೀ. ಪ್ರತಿಕಾ ನೀನು ಬರೀ, ಪಾಟಿ ಮೇಲೆ ಬರೀ.
ಅದು ಮೇಲೆ ಪೆನ್ಸಿಲ್ ಇಲ್ಲ.
ಅದು ಬ್ಯಾಗಿನಾಗದ ಪಾಟಿ ಮೇಲಿನ ಪೆನ್ಸಿಲ ಬರೀ, ಬ್ಯಾಗಿನಾಗದ ಪಟ್ ಪಟ್ ಬರೀರಿ. ಬರ್ದು ಇಬ್ಬರು ಬರ್ದು ನನಗೆ ತೋರಿಸ್ರಿ.
ಹಾಂ.
ಓಕೆ, ಹ್ಞೂ ಬಾಯ್ ಮಾಡ್ರಿ ಇಲ್ಲಿ.
ಬಾಯ್.
ಹ್ಞೂ ನೋಡ್ರಿ, ನಾ ಅಂಗಡಿಗೆ ಹೋಗಿದ್ದ ಕಂಫರ್ಟ್ ತರಕ್ಕೆ ಬಟ್ಟೆ ಒಗಿಬೇಕಂತೇಳಿ. ಚಪಾತಿ ಆಮೇಲಿಂದ ಮಾಡ್ತೀನಿ ರೀ, ಚಪಾತಿ ಆಮೇಲಿಂದ ಮಾಡ್ತೀನಿ. ಫಸ್ಟ್ ಬಟ್ಟೆ ತೊಳಿತೀನಿ ರೀ. ಮತ್ತು ಚಿನ್ನಿ ಬಂಗಾರ ಎದ್ಲಂದ್ರೆ ಮತ್ತು ಒಗ್ಯಾನಕ್ಕೆ ಅಲ್ಲಿ ಒಗಿಬೇಕಾದ್ರೆ ಬರ್ತಾಳೆ ನೋಡ್ರಿ. ಆಕೆ ಮನ್ಕೊಂಡಾಳ ಚಿನ್ನಿ ಬಂಗಾರಿ. ಈ ಪಟ್ಕನ ಒಗ್ಯಾನ ಬಾಂಡೆ ಮಾಡಿಸ್ಕೊತೀನಿ ರೀ, ಬಟ್ಟೆ ಬಾಂಡೆ ಎಲ್ಲ ಮಾಡ್ಕೊತೀನಿ ನೋಡ್ರಿ. ನಾನು ಅಂಗಡಿಗೆ ಹೋಗೀನಿ ರೀ. ನಮ್ಮ ಶೌರ್ಯ ಇಲ್ಲೇ ಕುತ್ಕೊಂಡಿದ್ದ. ನಮ್ಮ ಪ್ರತೀಕ್ ಎಲ್ಲೋ ಏನು ಹುಡ್ಕ್ಯಾಡ್ತಿದ್ದೆ, ಹೊರಗೆಲ್ಲ ಹುಡ್ಕ್ಯಾಡ್ ಬಂದ, ಮತ್ತೆ ಇಲ್ಲಿ ಮನ್ಯಾಗ ಹುಡ್ಕ್ಯಾಡ್ದ ಸಿಕ್ಕಿಲ್ಲ ನೋಡ್ರಿ. ಈಗ ಎಲ್ಲಿ ಕೂತಾನಂತ ನಿಮಗೆ ತೋರಿಸ್ತೀನಿ ಬರ್ರಿ. ನಾ ಇನ್ನೂ ಅವನಿಗೆ ನೋಡಿಲ್ರಿ, ನನಗೆ ಗೊತ್ತದ ಎಲ್ಲಿ ಕುತ್ಕೊಂಡದನಂತ. ಮತ್ತು ಅವನಿಗೆ ಅಂದ್ರೆ ಹಿಂಗೆ ತೋರಿಸ್ಕೊಟ್ಟಿಲ್ಲ ನಾನು, ಹಿಂಗೆ ನೋಡಿ ಅವನಿಗೆ ನೋಡಿದ್ದೀನಂತ ಅವ್ನಿಗೆ ತೋರಿಸ್ಕೊಟ್ಟಿಲ್ಲ ರೀ. ಈಗ ತೋರಿಸ್ತೀನಿ ಬರ್ರಿ ನಿಮಗೆ ಅವ ಎಲ್ಲಿ ಬಚ್ಚಿಕೊಂಡದನಂತೇಳಿ. ನೋಡ್ರಿ, ಇಲ್ಲಿ ಸಂಧ್ಯಾಗ ಬಂದು ಸಾಂಬಾರು ಮಾಡ್ಲತ್ತ ನನ್ನ ಮಗ. ಸಂಧ್ಯಾಗ ಬಂದಾರ ನೋಡ್ರಿ, ಸಂಧ್ಯಾ ಹ್ಯಾಂಗೆ ಕೂತಾನ ನೋಡ್ರಿ. ನಾ ಸುಮ್ಮ ಅಲ್ಲೆಲ್ಲ ಹುಡ್ಕ್ಯಾಡ್ಲತ್ತೀನಿ ರೀ, ಹೊರಗೆ ಹುಡ್ಕ್ಯಾಡ್ದ ಪ್ರತೀಕ್ ಪ್ರತೀಕ್ ಅಂತ ಇದ್ದೀನಿ. ಒಂದು ಜರಾರಿ ಹೋಗಿ ಕೊಡ್ಬೇಕ್ರಿ, ಒಂದು ಜರಾನೂ ಹೋಗಿ ಕೊಡಲ್ಲ ಏನ. ಇಲ್ಲಿ ಸಂಧ್ಯಾಗ ಬಂದು ಕೂತಾನ ನೋಡ್ರಿ. ಹಾಂ, ಯಾಕೆ ಅವ್ರು ಸಂಧ್ಯಾಗ ಹೋಗಿ ಕೂತಿ? ಸೊಳ್ಳೆ ಗಿಳ್ಳೆ ಕಡಿತಾವ, ಬಾರ ಪಪ್ಪ ಇದು ಕಡಿ ಬಾರಪ್ಪ, ಏ ಪಪ್ಪ ಬಾರಮ್ಮಮ್ಮ, ಸೊಳ್ಳೆ ಕಡಿತಾವ ಅಲ್ಲೆಲ್ಲ ಕುಂಡ್ರಬ್ಯಾಡ್ರಿ ಬಂಗಾರಿ. ತಂಗಿ ಮನ್ಕೊಂಡಾಳ, ಸುಮ್ಮ ಆಟ ಆಡ್ರಿ ಈಗ. ಹ್ಞೂ ನಾ ಪಟ್ಕೊಂಡು ಬಾಂಡೆ ಹೋಗಿನ ಮುಗಿಸ್ಕೊತೀನಿ. ಹಾಂ, ಬಾಂಡೆ ಬ ಬಟ್ಟೆ ಬಾಂಡೆ ಎಲ್ಲ ಮುಗಿಸ್ಕೊತೀನಿ, ಆಟ ಆಡ್ರಿ ನೀವು. ಬರ್ರಿ ಕೆಲಸ ಮಾಡಮ್ಮ. ನೋಡ್ರಿ, ಇಷ್ಟು ಬಾಂಡೆ ಇತ್ತು ನೋಡ್ರಿ, ಇಷ್ಟು ಬಾಂಡೆ ತಿಕ್ಕಿನಿ ನೋಡ್ರಿ, ಭಾಳ ಇದು ಬಾಂಡೆ ರೀ, ಇಷ್ಟೆಲ್ಲ ಬಾಂಡೆ ತಿಕ್ಕಿನಿ ನೋಡ್ರಿ. ನೋಡ್ರಿ, ಇಷ್ಟೊಂದೆಲ್ಲ ಬಟ್ಟೆ ಇದು ನೋಡ್ರಿ, ಬಟ್ಟೆ ಎಲ್ಲ ಒಗ್ದೀನಿ ನೋಡ್ರಿ. ಇನ್ನೂ ಇದು ರೀ ಅಲ್ಲಿ ಒಳಗೆ ಹಾಕೀನಿ ನೋಡ್ರಿ ಬಟ್ಟೆ. ನೋಡ್ರಿ, ಇಲ್ಲಿ ಚಪಾತಿ ಮುಚ್ಚಿಟ್ಟೇನ್ರಿ ಈಗ. ನೋಡ್ರಿ, ಬಟ್ಟೆ ಬಾಂಡೆ ಎಲ್ಲ ಆಯ್ತು ನೋಡ್ರಿ. ಈಗ ಚಿನ್ನಿ ನಾ ಬಾಂಡೆ ತಿಕ್ಲಕತ್ತಿದ್ದ ಅವಾಗ ಎದ್ಲು ನೋಡ್ರಿ. ನಮ್ಮ ಬಾಜು ಮನೆ ಆಕಿದ ಫ್ರೆಂಡ್ ರೀ, ನಮ್ಮ ಫ್ರೆಂಡ್ ತೊಗೊಂಡು ಹೋಗ್ಯಾಳ ನೋಡ್ರಿ. ಮತ್ತು ನೋಡ್ರಿ, ಈಗ ಎಲ್ಲ ಬಟ್ಟೆ ಬಾಂಡೆ ಎಲ್ಲ ಮುಗಿಸಿ ನೋಡ್ರಿ, ಹಿಟ್ಟೆಲ್ಲ ಜರ ಮುಚ್ಚಿಟ್ಟಿ ನೋಡ್ರಿ. ಚಪ್ ಇಬ್ರು ಶೌರ್ಯ ಪ್ರತೀಕ್ ಕೇಳಿದ್ರಿ, ಚಪಾತಿ ಉಣ್ತೀರೇನು ಮಾಡ್ಕೊಡ್ಲೇನು ಬಿಸಿದಂದ್ರೆ, ಇಲ್ಲ ಬೇಡ ಪಾಪ ಒಂದ್ಮೇಲೆ ಉಣ್ತೀನಿ ಅಂತಂದ್ರು. ಈಗ ಮತ್ತೆ ಬಿಸ್ಕೆಟ್ ತಿಂದರ್ರಿ. ನಮ್ಮ ತಂಗಿ ಎದ್ದಾಳ, ಚಿನ್ನಿ ಎದ್ದಾಳ ಅಂತೇಳಿ ಮತ್ತೆ ಬಿಸ್ಕೆಟ್ ಕೊಟ್ಟಿನಿ ನೋಡ್ರಿ ಆಕಿಗೆ. ಬಿಸ್ಕೆಟ್ ತಿಂದಾರ ಇಬ್ರು, ಈಗ ಮೂರು ಮಂದಿ ಬಿಸ್ಕೆಟ್ ತಿಂದಾರ. ಮತ್ತು ನೋಡ್ರಿ, ಈಗ ಅವ್ರ ಪಪ್ಪ ಬರೋ ಟೈಮಿಗೆ ನಾ ಚಪಾತಿ ಮಾಡ್ತೀನಿ ರೀ. ಈಗ ಮಾಡಲ್ರಿ, ಈಗ ಫಸ್ಟೇ ಕ್ಲೈಮೇಟ್ ಸ್ವಲ್ಪ ಡಲ್ ಆಗದ ನೋಡ್ರಿ, ಥಂಡ್ ಥಂಡ ಥಂಡಿ ಥಂಡಿ ಬಿಡ್ಲಕತ್ತದ. ಈ ಬಟ್ಟೆ ಬಾಂಡೆ ಮುಗಿಸ್ಕೊಂಬಂದಿನಿ, ಥಂಡಿ ಥಂಡಿ ಬಿಡ್ಲಕತ್ತದ ನೋಡ್ರಿ ಈಗ. ಮತ್ತು ನೋಡ್ರಿ, ಈಗ ಚಪ ಆಮೇಲಿಂದ ಚಪಾತಿ ಮಾಡ್ತೀನಿ ರೀ. ಈಗ ಚಿನ್ನಿ ಕರ್ಕೊಂಬರ್ತೀನಿ, ಅಳ್ಳಗತ್ತಾಳ ಏನು ಮಾಡ್ತಾಳ ಗೊತ್ತಿಲ್ಲ, ಆಡ್ಲಗತ್ತಾಳ ಏನೋ ಗೊತ್ತಿಲ್ಲ. ಈಗ ಹೋಗಿ ಕರ್ಕೊಂಬರ್ತೀನಿ ನೋಡ್ರಿ, ಇಲ್ಲಿ ಬಾಜು ಮನೆಗೆ ಅದು ನೋಡ್ರಿ, ಹೋಗಿ ಕರ್ಕೊಂಬರ್ತೀನಿ ರೀ. ಈಗ ಕರ್ಕೊಂಬಂದಾದ್ಮೇಲೆ ಸ್ವಲ್ಪ ಆಟ ಆಡಿಸಿ ನಾ ನಮ್ಮ ಯಜಮಾನ್ರು ಬರೋ ಟೈಮಿಗೆ ಚಪಾತಿ ಮಾಡ್ತೀನಿ ರೀ. ಸಾಂಬಾರು ಮಾಡೀನಿ, ಸಾಂಬಾರೆಲ್ಲ ಮಾಡೀನಿ ರೀ.
ಮತ್ತು ಯಾರು ಉಣ್ಣೋರು ಇಲ್ಲಲ್ರಿ, ಅವ್ರು ಬರೋ ಟೈಮಿಗೆ ಮಾಡ್ತೀನಿ ರೀ. ಬಿಸಿ ಬಿಸಿ ಉಳ್ಳಕ್ಕೆ ಬರ್ತದೆ ನೋಡ್ರಿ ಚಪಾತಿ. ಮುಚ್ಚಿಟ್ಟಿನಿ ರೀ, ಏನಿಲ್ಲ ಮುಚ್ಚಿಟ್ಟಿನಿ. ಏನು ಅದೇನು ಒಣಗಲ್ಲ, ಏನು ಧೂಳು ಕುಂಡ್ರಲ್ಲ ನೋಡ್ರಿ, ಮುಚ್ಚಿಟ್ಟಿನಿ ನೋಡ್ರಿ. ಇಲ್ಲಿ ಸಾಂಬಾರು ಮಾಡೀನಿ ನೋಡ್ರಿ. ನೋಡ್ರಿ ಬ್ಯಾಳಿ ಸಾಂಬಾರು ಮಾಡೀನಿ ನೋಡ್ರಿ, ಬ್ಯಾಳಿ ಸಾಂಬಾರು ಮಾಡೀನಿ ಈಗ ನೋಡ್ರಿ. ಇಲ್ಲಿ ಸೊಕ್ಷಿ ಪಲ್ಯ ಒಣಗಿ ಮುಚ್ಚಿಟ್ಟೀನಿ ನೋಡ್ರಿ. ಮತ್ತು ಸಿಗ್ತೀನಿ ರೀ, ಚಪಾತಿ ಮಾಡಬೇಕಾದ್ರೆ ಸಿಗ್ತೀನಿ ರೀ. ಮತ್ತು ನಮ್ಮ ಚಿನ್ನಿ ಹೋಗಿ ಕರ್ಕೊಂಬರ್ತೀನಿ ರೀ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಮ್ಮ ಯಜಮಾನ್ರು ಬರೋ ಟೈಮಿಗೆ ಚಪಾತಿ ಮಾಡ್ತೀನಿ ರೀ, ಓಕೆನಾ? ನೋಡ್ರಿ ಇಲ್ಲಿ ಚಪಾತಿ ಮಾಡೀನಿ ನೋಡ್ರಿ, ಮಡಚಿಟ್ಟಿನಿ ನೋಡ್ರಿ. ಮೆತ್ತಗೆ ಇರ್ತಾವ ಅಂತ ಹೇಳ್ಬಿಟ್ಟು ಮಡಚಿಟ್ಟಿನಿ ನೋಡ್ರಿ. ಈಗ ಚಪಾತಿ ಮಾಡೀನಿ, ನಮ್ಮ ಯಜಮಾನ್ರು ಬರೋ ಟೈಮ್ ಆಗ್ಯದ್ರಿ, ಚಪಾತಿ ಮಾಡಿಟ್ಟಿನಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಎರಡು ಕಡೆ ಹಾಲಿಗೆ ಇಟ್ಟಿನಿ ನೋಡ್ರಿ. ಖಾರಬೇಳೆ ಸಾಂಬಾರು, ಬೇಳೆ ಸಾಂಬಾರು ಗರಂ ಮಾಡ್ಬೇಕು ನೋಡ್ರಿ. ಈಗ ನನ್ನ ಮಕ್ಕಳು ಇಬ್ಬರು ಶೌರ್ಯ ಪ್ರತೀಕು ಚಪಾತಿ ಹಾಕ್ಕೊಟ್ಟೀನಿ ರೀ. ಚಪಾತಿ ಮತ್ತು ಬೇಳೆ ಸಾಂಬಾರು ಊಟ ಮಾಡ್ಲಿಕತ್ತಾರ ನೋಡ್ರಿ. ಈಗ ನೋಡ್ರಿ ನಾವು ಊಟ ಮಾಡ್ಲತ್ತಿದ್ದೇವೆ ನೋಡ್ರಿ. ಈಗ ಚಪಾತಿ ಊಟ ಮಾಡೀವ್ರಿ ಎಲ್ಲರೂ. ಅದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಗ್ಯಾಪ್ನ ಇಲ್ಲ ಅದಕ್ಕೆ ನೋಡ್ರಿ. ರೀ ಏನು ಮಾಡತ್ರಿ? ಹೆಂಗಾಗ್ಯದ ಸಾಂಬಾರು ಪಲ್ಯ?
ಏಕ್ ನಂಬರ್.
ಮಸ್ತಾಗ್ಯದ? ಹೆಂಗಾಗ್ಯದ ಶೌರ್ಯ? ಮಸ್ತಾಗ್ಯದಲ್ಲ? ಬರ್ರಿ ಎಲ್ಲರೂ ಊಟಕ್ಕೆ ಬರ್ರಿ ನೋಡ್ರಿ, ಊಟ ಮಾಡ್ಲತ್ತಿದ್ದೇವೆ ನಾವು. ಎಲ್ರಿಗೂ ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಎಲ್ರದು ಕಾಫಿ ಆಯ್ತಾ, ಟೀ ಆಯ್ತಾ? ನಮ್ದಂತೂ ಹಾಲು ಕಾಸಿದ್ ನೋಡ್ರಿ, ಹಾಲು ಕುಡ್ದ್ವಿ, ಹಾಲು ಬಿಸ್ಕಿಟ್ ತಿಂದೀವಿ ನೋಡ್ರಿ. ಮಕ್ಕಳು ಕೂಡ ಹಾಲು ಬಿಸ್ಕಿಟ್ ತಿಂದರು. ನಾಲ್ಕೂವರೆಗೆ ಮೂರು ಜನಕ್ಕೆ ಹಾಲು, ಅದು ಮೂರು ಜನಕ್ಕೆ ಅನ್ನ ಸಾಂಬಾರು ಊಟ ಮಾಡಿಸ್ದೆ ನೋಡ್ರಿ. ನಾನು ಕೂಡ ಊಟ ಸ್ವಲ್ಪ ಊಟ ಮಾಡ್ದೆ ನೋಡ್ರಿ ನಾಲ್ಕೂವರೆ ಹಂಗೆ. ಮತ್ತು ನೋಡ್ರಿ ಈಗ ಮತ್ತು ಆರು ಗಂಟೆ ಹಂಗೆ ಹಾಲು ಆಮೇಲೆ ಬಿಸ್ಕಿಟ್ ಕೊಟ್ಟು ನೋಡ್ರಿ, ತಿಂದಾರ ನೋಡ್ರಿ. ನಾವು ಕೂಡ, ನಾನು ಕೂಡ ತಿಂದೆ, ನನ್ನ ಮಗಳು ಕೂಡ ತಿಂದ್ಲು. ಈಗ ಕೈ ಕಾಲು ಮುಖ ತೊಳೆದೆ ನೋಡ್ರಿ ಮೂರು ಮಂದಿಗ. ಯಾಕ ಮೂರು ಮಂದಿಗೆ ತೊಳೆದಿ ಇವತ್ತು ಪಟ್ಟ ಹೊಡ್ ಹೊ ಹೊಡ್ಸಿನಿ ನೋಡ್ರಿ, ಇವತ್ತು ಪಟ್ಟ ಹೊಡ್ದೀನಿ ನೋಡ್ರಿ. ನೆಗಡಿ ಬಂದದ್ರಿ ನನ್ನ ಮಗಳಿಗೆ, ಭಾಳ ಅಂದ್ರೆ ಭಾಳ ಕೋಲ್ಡ್ ಆಗ್ಯದ ನೋಡ್ರಿ. ಚಿನ್ನಿ ನಮ್ಮ ಯಜಮಾನ್ರು ಬೆಳಗ್ಗೆ ಪೂಜೆ ಮಾಡ್ಯಾರ್ರಿ, ಅದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ, ಹಾಕ್ತೀನಿ ನೋಡ್ರಿ. ಅವರೇ ಪೂಜೆ ಮಾಡ್ತಾರೆ ಡೈಲಿ, ಅವರೇ ಪೂಜೆ ಮಾಡ್ತಾರೆ. ಆಮೇಲೆ ನಾನು ಮಾಡಿಲ್ಲ, ಅವರೇ ಪೂಜೆ ಮಾಡ್ತಾರೆ ರೀ. ನೀವು ಹೊಡಿಬೇಡ ಅಲ್ಲಿ ನೋಡಲ್ಲ, ಹಾಯ್ ಮಾಡು. ನೀವು ಏನು ಬೈಯಂಗಿಲ್ಲ ನೋಡಿ ಫ್ರೆಂಡ್ಸ್, ಇವಳಿಗೆ ಏನು ಬೈಯಂಗಿಲ್ಲ. ಅವ್ರ ಪಪ್ಪನ್ ಲಾಡ್ ಅಂದ್ರೆ ಬಕ್ಕುಳಾದ್ರಿ ಅವ್ರ ಪಪ್ಪನ್ ಲಾಡ್. ಅಲ್ಲ, ಪಪ್ಪನ್ ಲಾಡ್ ಬಕ್ಕುಳಾಗ್ಯದಲ್ಲ ನಿನಗ? ಪಪ್ಪನ್ ಲಾಡ್ ಬಕ್ಕುಳಾಗ್ಯದಲ್ಲ ನಿನಗ? ಏನ್ ನೋಡ್ರಿ, ಹ್ಞೂ ಅಂತಾಳ ನೋಡ್ರಿ. ಪಪ್ಪನ್ ಲಾಡ್ ಬಕ್ಕುಳಾಗ್ಯದ, ಹ್ಞೂ ಅಂತಾಳ ನೋಡ್ರಿ. ಏಯ್, ಈಗ ನೋಡ್ರಿ, ಮತ್ತು ಸಂಜೆ ರಾತ್ರಿ ಊಟ ಮಾಡ್ಬೇಕು ನೋಡ್ರಿ. ಈಗ ಅನ್ನ ಮಾಡ್ಬೇಕು ಅಷ್ಟೇ ರೀ. ಅನ್ನ ಮಾಡ್ತೀನಿ, ಸಾಂಬಾರು, ಚಪಾತಿ, ಪಲ್ಯ ಅದ ರೀ. ಮತ್ತು ಹಾಲು ಬರ್ತಾವ್ರಿ, ಹಾಲು ಕಾಸ್ಬೇಕು ನೋಡ್ರಿ ಈಗ. ಉಮ್ಮ ಕೊಡ್ನಂಗ, ಉಮ್ಮ ಉಮ್ಮ ಕೊಡು. ನೋಡ್ರಿ, ಈ ಥರ ರೆಡಿ ಆಗ್ಯಾಳ. ಚಿನ್ನಿ ಬಂಗಾರಿ ಕುಲೆ ಕಟ್ಕೊಂಡಾಳ್ರಿ, ಕುಜ್ಜಿಗಿ ಕುಲೆ. ಆನ್ ಕಟ್ಕೊಂಡ್ರಿ ಅಮ್ಮ ನೀವು? ನೀವು ಆನ್ ಕಟ್ಕೊಂಡ್ರಿ? ಚಾ ಕುಡಿದ್ರಿ? ಹಾಲು ಕುಡಿದ್ರಿ? ಹಾಲು ಬಿಸ್ಕಿಟ್ ತಿಂದ್ರಿ? ಹ್ಞೂ, ಅಲ್ಲಿಂದ ತಿಂದಿದ್ದೀನಿ ಅಂತ ಹೇಳ್ತಾಳೆ ನೋಡ್ರಿ. ಬರ್ರಿ, ಈಗ ನಾನು ಇಬ್ಬರು ಶೌರ್ಯ ಪ್ರತೀಕ್ ತೋರಿಸ್ತೀನಿ ತಡೀರಿ ನಿಮ್ಗೆ.
Hi, good evening.
ನಮ್ಮ ಪ್ರತೀಕ ಹೇಳಕ್ ಬರಲ್ಲ ರೀ, ಅದಕ್ಕೆ ಹಾಯ್ ಗೋ ಗೋ ಮಾಡ್ಲತ್ತನ. ಶೌರ್ಯ ಪ್ರತಿ ಇಬ್ರು ರೆಡಿ ಆಗಿರಿ?
ಹಾ, ಮಾಡಿವಿ.
ಹಾಂ, ಇಲ್ಲಿ ನೋಡಿ ಪ್ರತೀಕ್, ರೆಡಿ ಆಗಿದಪ್ಪ. ಹಾಲು ಕುಡ್ದಿರಿ? ಹಾಲು ಬಿಸ್ಕಿಟ್ ತಿಂದಿರಿ?
ಹಾ, ಮಾಡಿ ತಿಂದೀವಿ.
ತಿಂದಿರಿ? ಹೋಮ್ವರ್ಕ್ ಮಾಡಿದ್ರಿ?
ಹಾ, ಮಾಡಿವಿ.
ಹ್ಞೂ, ವೆರಿ ಗುಡ್. ಈಗೇನು ಮಾಡ್ತೀರಿ?
ಹ್ಮ್ ಅರ್ಬಿ ಸಾಚಿ ಮನ್ಯಾಗ ಕುಂಡ್ರ.
ಹ್ಞೂ, ಮನ್ಯಾಗ ಕುಂಡ್ರಿ. ಮಳೆ ನೋಡ್ರಿ, ನಮ್ಮ ನಮ್ಮ ಊರ್ನಾಗ ಮಳೆ ಹೊಂಟದ ನೋಡ್ರಿ. ಮಧ್ಯಾಹ್ನ ಹಿಡ್ದು ಚಾಲು ಆಗ್ಯದ ನೋಡ್ರಿ. ಸಣ್ಣಗೆ ಮಳೆ ಹೊಂಟದ್ರಿ, ಹನಿ ಹನಿ ಬೀಳೋತವ ನೋಡ್ರಿ. ಮಳೆ ಅಂತೂ ಸ್ಟಾರ್ಟ್. ಅದಕ್ಕೆ ಹೊರಗೆ ಕಳಿಸಿಲ್ರಿ, ನಾನು ಹೊರಗೆ ಹೋಗಿಲ್ಲ ನೋಡ್ರಿ. ಕುಲೆ ಕಟ್ತೀನಂದ ಇವ್ರಿಗೆ ಪನ ಬೇಡ ಅಂದ್ರು ನೋಡ್ರಿ. ಕಟ್ಟಿದ್ ಮತ್ತೆ ವಾಪಸ್ ತೆಗ್ದಾರ ನೋಡ್ರಿ ಇವರಿಬ್ರು. ಬೇಡ ಅಂದ್ರು, ಮತ್ತೆ ಅದಕ್ಕೆ ತೆಗ್ದಿಟ್ಟಿ ನೋಡ್ರಿ. ಇಷ್ಟು ಬಟ್ಟಿ ಮಡ್ಚವ ಅದಾವ ನೋಡ್ರಿ. ನಿನ್ನೆವು ಇವತ್ತಿನವ್ರಿ. ಯಾಕ ನಿನ್ನೆವು ಇವತ್ತಿನ ನಾವು ನೋಡ್ರಿ. ಬಟ್ಟೆ ಎಲ್ಲ ಮಡ್ಚಿ ಇಡ್ತೀನಿ ರೀ. ನೋಡ್ರಿ, ಇವತ್ತಿನ ಲಾಗ್. ಇವತ್ತು ನನ್ನ ಮಗಳು ನೋಡ್ರಿ, ಮೂಗ್ ನೋಡ್ರಿ ಯಾವ ಥರ ಮಾಡ್ತಿದ್ದಾಳೆ. ಏನ್ ಮಾಡ್ಲತ್ತಿದೆ ಅದು? ಹಾ, ಬ್ಯಾಡ ಅಮ್ಮಮ್ಮ. ನೀವು ಆನ್ ಮಾಡ್ಲತ್ತೀರಿ? ಚೇ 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 ಚೇ. ನೋಡ್ರಿ, ನಾ ಏನು ಮಾಡ್ತೀನಿ ಅದನ್ನ ಮಾಡ್ತಾಳ ನೋಡ್ರಿ. ಛೀ.
ನೋಡ್ರಿ, <laughs> ನಾನು ಯಾವ ಥರ ಮಾಡ್ತೀನಿ ಆ ಥರ ಮಾಡ್ತಾಳ್ರಿ. ನೋಡ್ರಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಅರವತ್ತು ಅರವತ್ತಾರು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ಅವರೆಲ್ರಿಗೂ ತುಂಬ ತುಂಬ thanks. ಇದೇ ಥರ ಸಪೋರ್ಟ್ ಮಾಡ್ತಾ ಇರ್ರಿ. ಮತ್ತು ಮುಂದಿನ ಲಾಗ್ ಲಾಗ್ ಒಳಗೆ ಸಿಗ್ತೀನಿ. Tata, bye, see you. Bye ಮಾಡ್ತೀನಿ, ಬಾಯ್ ಬಾಯ್ ಮಾಡು. ಮತ್ತು ನೋಡ್ರಿ, ನಾಳಿನ ಬ್ಲಾಗ್ ಒಳಗೆ ಸಿಗ್ತೀನಿ. ಬಾಯ್. ಸಪೋರ್ಟ್ ಮಾಡಿ, ಇದೇ ಥರ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ.
ನೋಡ್ರಿ, ನಮ್ಮ ಯಜಮಾನ್ರು ಪೂಜೆ ಮಾಡಿ ಮಾಡ್ಯಾರ ನೋಡ್ರಿ. ಮುಂಜಾನೆ ಜಲ್ದಿ ಎದ್ದು, ಇವತ್ತು ಸೋಮವಾರ ಅದಲ್ರಿ, ಅದಕ್ಕೆ ಪೂಜೆ ಮಾಡ್ಯಾರ ನೋಡ್ರಿ. ಮತ್ತೆಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ನೀರಿಗೆ ಇಟ್ಟೀನಿ ರೀ. ಆ ಕಡೆ ಹೊಟ್ಟಿ ಮಾಡೀನಿ, ಈ ಕಡೆ ಹಾಲು ಕಾಸಿಟ್ಟೀನಿ ನೋಡ್ರಿ. ನಮ್ಮ ಚಿನ್ನಿ ಬಂಗಾರಿ ನೋಡ್ರಿ ಏನು ಮಾಡ್ಲಕತ್ತಾಳ. ಕುತ್ಕೊಂಡು ಚಿನ್ನಿ ಬಂಗಾರಿ ಅಂತ ನಗ್ಲಕತ್ತಾಳ ನೋಡ್ರಿ.